ಒಳ್ಳೆ ಪ್ಲೇಸ್ಗೆ ಇಡೀ ನಮ್ಮ ಕರ್ನಾಟಕದಲ್ಲಿ ಮಿನುಗುವ ತಾರೆಯಾಗಿ ಮಿಂಚಿದ ನಮ್ಮ ತುಮಕೂರಿನ ತಾಲ್ ತುಮಕೂರು ತಾಲೂಕಿನ ಹೊನ್ನೇನಹಳ್ಳಿ ಗ್ರಾಮದ ಮಂಜುಳಾ ಅವರ ಸಮಾಧಿ ಹತ್ರ. ಸ್ನೇಹಿತರ ಬನ್ನಿ, ಅವ್ರ ಸಮಾಧಿ ತೋರಿಸ್ತೀನಿ. ಇವತ್ತೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಇಟ್ಟಿದ್ದಾರೆ. ಬನ್ನಿ ಹಾಗೆ ಮುಂದೆ. ಸ್ನೇಹಿತರೆ ನೋಡಿ, ಇದೆ ಮಂಜುಳಾ ಅವರ ಸಮಾಧಿ. ಅದು ಯಾರ್ದು ಅಂತ ನನಗೂ ಗೊತ್ತಿಲ್ಲ. ಇದು ಮಾತ್ರ ನೋಡಿ, ಮರಣ ಜನನ ಎಲ್ಲ ಇಲ್ಲಿ ಬರೆದಿದ್ದಾರೆ. ತೋರ್ಸಮ್ಮ ಇದು. ಎಚ್ ಎಸ್ ಮಂಜುಳಾ ಅವರು ಜನನ ಎಂಟು ಹನ್ನೊಂದು ಐದು ಸಾವಿರದ ಒಂಬೈನೂರ ಐವತ್ನಾಲ್ಕು, ಮರಣ ಬಂದು ಹನ್ನೆರಡು ಸಾವಿರದ ಹನ್ನೆರಡು ಒಂಬತ್ತು ಎಂಬತ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಇವರು ಮರಣ ಹೊಂದಿದ್ದಾರೆ ಸ್ನೇಹಿತರೆ. ಒಂದು ಕಾಲದಲ್ಲಿ ಇಡೀ ಚಲನಚಿತ್ರವನ್ನೇ ದಂಗುಗೊಳಿಸಿದ ಚಲನಚಿತ್ರ ನಟಿ ಶ್ರೀ ಮಂಜು ಶ್ರೀಮತಿ ಮಂಜುಳಾ ಅವರು. ತುಂಬಾ ಚೆನ್ನಾಗಿದೆ. ಆದರೆ ಇದನ್ನ ನೋಡ್ಬೇಕಂತ ತುಂಬ ಆಸೆ ಇತ್ತು ಸ್ನೇಹಿತರೆ. ಲೋಕಲ್ಲೇ ಆದ್ರೂ ಬರೋಕ್ಕಾಗಿರ್ಲಿಲ್ಲ, ಇವತ್ತು ಟೈಮ್ ಸಿಕ್ಕಿದೆ. ಹಾಗೆ ಮುಂದೆ ಬನ್ನಿ, ಅವ್ರ ಮನೆ ಹತ್ರ ಎಲ್ಲ ತೋರಿಸ್ಕೊಂಡು ಹೋಗ್ತೀನಿ.